ಹಾಯ್ ಫ್ರೆಂಡ್ಸ್, ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಗಂಡ ಹೆಂಡತಿಯ ನಡುವೆ ತಪ್ಪು ತಿಳುವಳಿಕೆ ಮೂಡಿದರೆ ಸರಿಪಡಿಸಲು ನೆರವಾಗುವ 5 ಸಲಹೆಗಳು. ಒಂದು ಸಂಬಂಧದಲ್ಲಿ ಅನುಬಂಧ ಮೂಡಬೇಕಾದರೆ ಸಾಕಷ್ಟು ಸಮಯ ಹಾಗೂ ತಾಳ್ಮೆಯ ಅಗತ್ಯವಿದೆ. ಒಬ್ಬರ ವಿಚಾರ ಮತ್ತು ಭಾವನೆಗಳನ್ನು ಇನ್ನೊಬ್ಬರು ಅರಿತಾಗಲೇ ಸಂಬಂಧವು ಆರೋಗ್ಯಕರವಾಗಿರುತ್ತದೆ. ಆರೋಗ್ಯಕರ ಮಾತುಕತೆಯ ಮೂಲಕ ಮಾತ್ರ ಇದು ಸಾಧ್ಯವಾಗುತ್ತದೆ. ಆದರೂ ಕೆಲವೊಮ್ಮೆ ಕಷ್ಟಪಟ್ಟು ಪ್ರಯತ್ನಿಸಿದ ನಂತರವೂ ನಿಮ್ಮ ಸಂಗಾತಿ ಏನು ತಿಳಿಸಲು ಬಯಸುತ್ತಾರೆ ಎಂಬುದನ್ನು ನಿಮಗೆ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಮತ್ತು ಇದು ತಪ್ಪು ತಿಳುವಳಿಕೆಗೆ ಮೂಲವಾಗುತ್ತದೆ. ದಂಪತಿಗಳ ನಡುವೆ ತಪ್ಪು ತಿಳುವಳಿಕೆಗಳು. ಬಿಚ್ಚುಮನಸ್ಸಿನಿಂದ ಸಂವಹನ ನಡೆಸಿ. ಒಂದು ವೇಳೆ ನಿಮ್ಮ ನಡುವಿನ ಸಂಭಾಷಣೆಯ ಸಮಯದಲ್ಲಿ ನಿಮ್ಮ ಸಂಗಾತಿ ಹೇಳಿದ ವಿಷಯ ನಿಮಗೆ ಇಷ್ಟವಾಗದಿದ್ದರೆ ಅವರನ್ನು ಅಲ್ಲಿಯೇ ನಿಲ್ಲಿಸಿ ಮತ್ತು ಅವರು ನಿಖರವಾಗಿ ಏನು ಹೇಳುತ್ತಿದ್ದಾರೆಂದು ಸ್ಪಷ್ಟಪಡಿಸುವಂತೆ ಅವರನ್ನು ಕೇಳಿ. ತಕ್ಷಣವೇ ಒಂದು ತೀರ್ಮಾನಕ್ಕೆ ಬರಬೇಡಿ. ಕೆಲವೊಮ್ಮೆ ನೀವು ಒಂದು ಹೇಳಿಕೆಯನ್ನು ಲನಾತ್ಮಕವಾಗಿ ಪರಿಗಣಿಸುವ ಸಾಧ್ಯತೆ ಇದ್ದು, ಈ ವಿಷಯವನ್ನು ಹೇಳುತ್ತಿರುವ ವ್ಯಕ್ತಿಯ ಉದ್ದೇಶ ಬೇರೆ ಯಾವುದೋ ಆಗಿರುತ್ತದೆ. ಮೌನವಾಗಿದ್ದು ನಿಮ್ಮ ಹೃದಯದಲ್ಲೇ ಉಳಿಯಲು ಅವಕಾಶ ನೀಡುವ ಬದಲು ನಿಮಗೆ ತೊಂದರೆಯಾಗಿರುವುದನ್ನು ಬಹಿರಂಗವಾಗಿ ಹೇಳಿ. ಸ್ಪಷ್ಟ ನಿರ್ಧಾರಗಳಿಗೆ ಬರುವುದೇ ಉತ್ತಮ. ನಿಮ್ಮ ದೃಷ್ಟಿಕೋನವನ್ನು ಅರ್ಥಮಾಡಿಕೊಳ್ಳುವಂತೆ ವಿವರಿಸಿ. ನೀವು ಏನನ್ನಾದರೂ ತಪ್ಪಾಗಿ ಹೇಳಿದ್ದೀರಿ ಎಂದು ನೀವು ಭಾವಿಸಿದರೆ ಹೇಳಿಕೆಯನ್ನು ಪುನರಾವರ್ತಿಸಿ ಮತ್ತು ನೀವು ನಿಜವಾಗಿ ಏನು ಹೇಳುತ್ತಿದ್ದೀರಿ ಎಂಬುದನ್ನು ಇತರ ವ್ಯಕ್ತಿಗೆ ಅರ್ಥಮಾಡಿಕೊಳ್ಳುವಂತೆ ಮಾಡಿ. ಇದನ್ನು ನಾನು ತಪ್ಪು ವಿಧದಲ್ಲಿ ಹೇಳುತ್ತಿದ್ದಿರಬಹುದು, ಆದರೆ ನಾನು ಇದನ್ನು ಹೀಗೆ ಅರ್ಥೈಸಿಕೊಂಡಿದ್ದೇನೆ ಎಂದು ಹೇಳಲು ಪ್ರಯತ್ನಿಸಿ. ಇದು ನಿಮ್ಮ ದೃಷ್ಟಿಕೋನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಎದುರಿನ ವ್ಯಕ್ತಿಗೆ ಸಹಾಯ ಮಾಡುತ್ತದೆ. ವಾಗ್ವಾದವನ್ನು ಪಥ್ಯ ಸಂದೇಶಗಳ ಮೂಲಕ ಕಳುಹಿಸದಿರಿ. ನಿಮ್ಮಿಬ್ಬರ ನಡುವೆ ಯಾವುದೋ ವಿಷಯಕ್ಕೆ ವಾಗ್ವಾದ ನಡೆಯುತ್ತಿದ್ದರೆ ನಿಮ್ಮ ವಾದಗಳನ್ನು ಪಥ್ಯ ಸಂದೇಶಗಳ ಮೂಲಕ ಕಳುಹಿಸದಿರಿ. ಬದಲಿಗೆ ಸಂಗಾತಿಯನ್ನು ಮುಖಾಮುಖಿಯಾಗಿ ಭೇಟಿಯಾಗಿ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸಿ. ಸಂದೇಶ ಕಳುಹಿಸುವುದರಿಂದ ಇನ್ನೊಬ್ಬ ವ್ಯಕ್ತಿಗೆ ನಿಮ್ಮ ಧ್ವನಿಯನ್ನು ಆಲಿಸಲು ಅವಕಾಶ ಲಭಿಸುವುದಿಲ್ಲ. ಬದಲಿಗೆ ಈಗಾಗಲೇ ಮೂಡಿರುವ ತಪ್ಪು ತಿಳುವಳಿಕೆ ಇನ್ನಷ್ಟು ಹೆಚ್ಚಲು ಕಾರಣವಾಗುತ್ತದೆ. ಸಂದೇಶ ಕಳುಹಿಸುವುದರಿಂದ ಸಂಬಂಧದ ನಡುವೆ ಹುಳಿ ಹಿಂಡಿದಂತಾಗುತ್ತದೆ. ಆದ್ದರಿಂದ ಯಾವುದೇ ಭಿನ್ನಾಭಿಪ್ರಾಯಗಳನ್ನು ಪರಿಹರಿಸಲು ನಿಮ್ಮ ಸಂಗಾತಿಗೆ ನೇರವಾಗಿ ಕರೆ ಮಾಡಿ ಮಾತನಾಡಲು ಅಥವಾ ಭೇಟಿಯಾಗಲು ಪ್ರಯತ್ನಿಸಿ. ಭಿನ್ನಾಭಿಪ್ರಾಯಗಳಿಗೆ ಬೆಲೆ ನೀಡಿ. ಸಾಮಾನ್ಯವಾಗಿ ಒಂದು ವಿಷಯದ ಬಗ್ಗೆ ಇಬ್ಬರಲ್ಲಿಯೂ ಭಿನ್ನಾಭಿಪ್ರಾಯ ಇರಬಹುದು. ಒಂದೇ ವಿಷಯ ಇಬ್ಬರ ದೃಷ್ಟಿಯಿಂದಲೂ ಸರಿ ಇರಬಹುದು. ಈ ಸಂದರ್ಭದಲ್ಲಿ ನೀವು ಎಷ್ಟು ಚರ್ಚಿಸಿದರೂ ಎಲ್ಲಿಯವರೆಗೆ ಇನ್ನೊಬ್ಬರ ದೃಷ್ಟಿಕೋನವನ್ನು ಗೌರವಿಸಲಾರಿರೋ ಅಲ್ಲಿಯವರೆಗೂ ಇದು ಮುಗಿಯುವುದಿಲ್ಲ. ಹಾಗಾಗಿ ಇಬ್ಬರಿಗೂ ಸರಿಹೋಗುವಂತಹ ನಡುವಿನ ಮಾರ್ಗವನ್ನು ಅನುಸರಿಸುವುದೇ ಉತ್ತಮ.
ನಿಮಗೆ ಇಷ್ಟವಿಲ್ಲದಿದ್ದರೂ ಸರಿ, ನಿಮ್ಮ ಸಂಗಾತಿಯ ಭಿನ್ನಾಭಿಪ್ರಾಯಕ್ಕೆ ಬೆಲೆ ನೀಡಬೇಕಾಗುತ್ತದೆ. ತಾಳ್ಮೆ ವಹಿಸಿ ಹಾಗೂ ಧನಾತ್ಮಕ ಅಂಶಗಳ ಬಗ್ಗೆ ಗಮನ ಕೇಂದ್ರೀಕರಿಸಿ. ಪ್ರತಿಯೊಂದು ಸಂಬಂಧವೂ ಕೆಲವು ಧನಾತ್ಮಕ ಅಂಶಗಳನ್ನು ಹೊಂದಿರುತ್ತದೆ. ನಿಮ್ಮಿಬ್ಬರ ನಡುವೆ ತಪ್ಪು ತಿಳುವಳಿಕೆಗಳು ಬೆಳೆಯುತ್ತಿವೆ ಎಂದು ನೀವು ಭಾವಿಸುತ್ತಿದ್ದರೆ, ಇವನ್ನು ಬೆಳೆಯಲು ಬಿಡದಿರಲು ತಾಳ್ಮೆ ವಹಿಸಲು ಪ್ರಯತ್ನಿಸಿ ಮತ್ತು ನಿಮ್ಮ ಸಂಬಂಧದ ಧನಾತ್ಮಕ ಅಂಶಗಳನ್ನು ನೋಡಿ. ನೀವು ಸಂಬಂಧದ ಧನಾತ್ಮಕ ಭಾಗದ ಮೇಲೆ ಗಮನ ಕೇಂದ್ರೀಕರಿಸಿದರೆ, ನೀವು ಸಂಘರ್ಷವನ್ನು ಪರಿಹರಿಸುತ್ತೀರಿ ಮತ್ತು ಅದನ್ನು ಮುಂದುವರೆಸುವ ಅಗತ್ಯವೇ ಎದುರಾಗದು.